ಸರ್, ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅವರೇ, ನಿಮ್ಮ ಹೆಸರು?
ಸುರೇಶ್ ಅಂತ.
ನೀವು ಯಾವ ರೀತಿಯಾದಂಥ ಸರ್ವಿಸ್ಗಳನ್ನ ಕೊಡ್ತೀರಾ? ಏನು ಸೌಲಭ್ಯ ಇದೆ ನಿಮ್ಮಲ್ಲಿ?
ಏನಿಲ್ಲ.
ಪ್ರಿಯ ವೀಕ್ಷಕರೇ, ಅಜ್ಜಂಪುರ ತಾಲೂಕು ಬಗ್ಗೊಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉತ್ತಮವಾದ ಕೊಯ್ಲ್ ಮಿಷನ್ಗಳನ್ನ ಇಟ್ಕೊಂಡಿದ್ದಾರೆ. ಅವ್ರು ಯಾವ ರೀತಿಯಾದಂಥ ಕೆಲಸಗಳನ್ನು ಅವ್ರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಕೇಳೋಣ. ಸರ್, ನಿಮ್ಮ ಹೆಸರೇನು ಸರ್?
ನಮ್ಮ ಹೆಸ್ರು ಹನುಮಂತ್ ಅಂತ ರೀ.
ಹನುಮಂತ ಅವರೇ, ಏನು ಕೆಲಸ ಮಾಡ್ತೀರಾ ಇದರಲ್ಲಿ?
ರಾಗಿ ಕೊಯ್ತೀವಿ, ಜೋಳ ಕೊಯ್ತೀವಿ ರೀ, ಇದು ಹೆಸ್ರು ಕಾಳು ಕೊಯ್ತೀವಿ ಎಲ್ಲ.
ಹಾಂ ಹಾಂ, ಎಲ್ಲ ಮಾಡ್ತೀರಾ ನೀವು?
ಹಾಂ, ರೈತರ ಪರವಾಗಿ.
ರೈತರ ಪರವಾಗಿ ಕೆಲಸ ಮಾಡ್ತೀರಾ. ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಸಂಪರ್ಕ ಸಂಖ್ಯೆ, ದೂರವಾಣಿ ಸಂಖ್ಯೆ ಏನಾದರೂ ಇದ್ದರೆ ಕೊಡಿ, ನಮ್ಮೊಂದಿಗೆ ಹಂಚಿಕೊಳ್ಳಿ.
ರೈತರಲ್ಲಿ. ಹಾಂ,
ಸರ್, ನಿಮ್ಮ ಹೆಸರೇನು ಸರ್?
ನಾಗರಾಜ್.
ನಾಗರಾಜ್ ಅವರು, ಎಷ್ಟು ವರ್ಷದಿಂದ ಇದನ್ನು ಮಾಡಿಸ್ತಾ ಇದ್ದೀರಾ?
ಇದು 5 ವರ್ಷದಿಂದ ಮಾಡಿಸ್ತಾ ಇದ್ದೀವಿ.
5 ವರ್ಷದಿಂದ ಮಾಡ್ತಾ. ಜನಗಳ ಸ್ಪಂದನೆ ಯಾವ ರೀತಿಯಾಗಿದೆ ನಿಮಗೆ?
ಜನಗಳು ಚೆನ್ನಾಗಿ ನಮ್ಮ ಹತ್ರ ಬರ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಕ್ಲೀನಾಗಿ ಕೊಯ್ತಾ ಇದ್ದಾರೆ.
ಹಾಂ,
ರಾಗಿ, ಮೆಕ್ಕೆಜೋಳ, ಹುಳ್ಳಿ, ಹೆಸ್ರು ಕಾಳು ಎಲ್ಲ ಚೆನ್ನಾಗಿ ಕಾಳು ಮಾಡಿಕೊಡ್ತಾ ಇದ್ದಾರೆ ಮಕ್ಕಳು.
ನೋಡಿದ್ರಲ್ಲ ವೀಕ್ಷಕರೇ, ಕಡೂರು, ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ನಮ್ಮ ಅಜ್ಜಂಪುರ ವ್ಯಾಪ್ತಿಯಲ್ಲಿ ಈಗಾಗಲೇ ಹೆಸರುವಾಸಿಯಾದಂತಹ ಒಂದು ಕಟಿಂಗ್ ಮಿಷನ್ ಅಥವಾ ಕಟಿಂಗ್ ಟ್ರ್ಯಾಕ್ಟರನ್ನು ಇಟ್ಕೊಂಡು ಭಾಳ ಕ್ಲಿಪ್ತಕರ ರೀತಿಯಲ್ಲಿ ರೈತರಿಗೆ ಸಹಕಾರ ಆಗುವಂತೆ ಸರ್ವಿಸ್ ಕೊಡ್ತಾಯಿದ್ದೀನಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಹೆಸರೇನು ಸರ್?
ನಾಗರಾಜ್.
ನಾಗರಾಜ್. ಯಾವ ಊರು ನಿಮ್ಮದು?
ಚೆನ್ನಾಪುರ.
ಚೆನ್ನಾಪುರ. ನಿಮ್ಮ ಹೆಸರು?
ನಮ್ಮ ಹೆಸ್ರು ಹನುಮಂತ್ ರೀ.
ಹನುಮಂತು. ನಾಗರಾಜ್ ಅವರು ಹನುಮಂತ ಅವರ ಜೊತೆಯಾಗಿ ನಿಂತಿದ್ದಾರೆ. ಆತ್ಮೀಯ ರೈತ ಬಾಂಧವರೇ, ಇವರಿಗೆ ನಿಮ್ಮ ಸಹಕಾರ ಸದಾವಿರಲಿ. ಇವರು ನಿಮ್ಮೊಂದಿಗೆ ಸದಾ ಇರ್ತಾರೆ. ವಂದನೆಗಳೊಂದಿಗೆ ಪುರುಷೋತ್ತಮ್.